ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Mahiti Kendra ಯೂಟ್ಯೂಬ್ ಚಾನೆಲ್. ಸ್ನೇಹಿತರೆ, ಮನೆಯಲ್ಲಿ ಇದಕ್ಕಿಂತ ಹೆಚ್ಚಿನ ಬಂಗಾರ ಇದ್ರೆ ಇನ್ಮುಂದೆ ನಿಮಗೆ ನೋಟಿಸ್ ಬರಲಿದೆ. ಮನೆಯಲ್ಲಿ ಸಂಗ್ರಹಿಸಿದ ಚಿನ್ನವು ಅನುಮತಿಸಿದ ಮಿತಿಯನ್ನು ಮೀರಿದರೆ ಆದಾಯ ತೆರಿಗೆ ಇಲಾಖೆ ತನಿಖೆಯನ್ನು ನಡೆಸಬಹುದು. ಯಾವುದೇ ಕಾನೂನು ಸಮಸ್ಯೆಗಳನ್ನು ತಪ್ಪಿಸಲು ಚಿನ್ನದ ಮಾಲೀಕತ್ವದ ಬಗ್ಗೆ ಸರ್ಕಾರಿ ನಿಯಮಗಳನ್ನು ತಿಳಿದುಕೊಳ್ಳುವುದು ಕೂಡ ಬಹಳಷ್ಟು ಅಗತ್ಯ. ಇದೀಗ Central Board of Direct Taxes ಏನಿದೆಯೋ, ವ್ಯಕ್ತಿಗಳು ಕಾನೂನುಬದ್ಧವಾಗಿ ಎಷ್ಟು ಚಿನ್ನವನ್ನ ಹೊಂದಬಹುದು ಎಂಬುದರ ಕುರಿತು ಇದೀಗ ಮಾರ್ಗಸೂಚಿಗಳನ್ನು ಪ್ರಕಟ ಮಾಡಿದೆ. CBDT ಪ್ರಕಾರ ಅವಿವಾಹಿತ ಮಹಿಳೆಯರು ಇನ್ನೂರ ಐವತ್ತು ಗ್ರಾಂ ಚಿನ್ನವನ್ನ ಉಳಿಸಬಹುದು. ಅದೇ ಸಮಯದಲ್ಲಿ ಅವಿವಾಹಿತ ಪುರುಷರು ಕೇವಲ ನೂರು ಗ್ರಾಂ ಚಿನ್ನವನ್ನ ಮಾತ್ರ ಇಟ್ಟುಕೊಳ್ಳಲು ಅನುಮತಿ ನೀಡಲಾಗಿದೆ. ಇನ್ನು ವಿವಾಹಿತ ಮಹಿಳೆಯರು ಐನೂರು ಗ್ರಾಂ ಚಿನ್ನವನ್ನ ಉಳಿಸಲು ಕೂಡ ಅನುಮತಿಸಲಾಗಿದೆ. ಆದರೆ ವಿವಾಹಿತ ಪುರುಷರು ಗರಿಷ್ಠ ನೂರು ಗ್ರಾಂ ಚಿನ್ನವನ್ನ ಹೊಂದಿರಬಹುದು ಎನ್ನುವ ಆದೇಶವನ್ನ ಹೊರಡಿಸಿದೆ. ಇನ್ನು ಈ ಮಿತಿಗಳು ಚಿನ್ನವು ಕಾನೂನು ಗಡಿಗಳಲ್ಲಿದೆ ಎಂದು ಖಚಿತ ಕೂಡ ಪಡಿಸುತ್ತದೆ ಮತ್ತು ಅನಗತ್ಯ ತೆರಿಗೆ ಸಮಸ್ಯೆಗಳನ್ನು ಕೂಡ ತಡೆದು ಸಂಗ್ರಹಣೆ ನಿಯಮಗಳ ಹೊರತಾಗಿ ಚಿನ್ನದ ವಹಿವಾಟುಗಳಿಗೂ ಕೂಡ ತೆರಿಗೆ ಅನ್ವಯ ಮಾಡಿಸುತ್ತದೆ. ಇನ್ನು ಚಿನ್ನವನ್ನ ಖರೀದಿಸಿದ ಮೂರು ವರ್ಷಗಳಲ್ಲಿ ಮಾರಾಟ ಮಾಡಿದ್ರೆ ಮಾರಾಟಗಾರನು ಅಲ್ಪಾವಧಿಯ ಬಂಡವಾಳ ಲಾಭ ತೆರಿಗೆಯನ್ನು ಕೂಡ ಪಾವತಿ ಮಾಡಬೇಕಾಗ್ತದೆ. ಆದಾಗ್ಯೂ ನೀವು ಚಿನ್ನವನ್ನ ಮೂರು ವರ್ಷಗಳಿಗಿಂತ ಹೆಚ್ಚು ಕಾಲ ಹೊಂದಿದ ನಂತರ ಮಾರಾಟ ಮಾಡಿದ್ರೆ ದೀರ್ಘಾವಧಿಯ ಬಂಡವಾಳ ಲಾಭ ತೆರಿಗೆ ಅನ್ವಯವಾಗುತ್ತೆ. ಹೆಚ್ಚುವರಿಯಾಗಿ ಚಿನ್ನವನ್ನ ಖರೀದಿಸುವಾಗ ಸರಕು ಮತ್ತು ಸೇವಾ ತೆರಿಗೆ ಜಿಎಸ್ಟಿ ಕೂಡ ಅನ್ವಯವಾಗುತ್ತೆ. ಇನ್ನು ಅನಿರೀಕ್ಷಿತ ಆರ್ಥಿಕ ಹೊಣೆಗಾರಿಕೆಗಳನ್ನು ತಪ್ಪಿಸಲು ಚಿನ್ನವನ್ನ ಖರೀದಿಸುವ ಅಥವಾ ಮಾರಾಟ ಮಾಡುವ ಮೊದಲು ಈ ತೆರಿಗೆ ಕಾನೂನುಗಳನ್ನು ಕೂಡ ಅರ್ಥ ಮಾಡಿಕೊಳ್ಳುವುದು ಬಹಳಷ್ಟು ಮುಖ್ಯವಾಗುತ್ತೆ. ಸ್ನೇಹಿತರೆ, ನಾವು ಮಾಡಿರುವಂತಹ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಕೂಡಲೇ Mahiti Kendra ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ಮಾಹಿತಿಗಾಗಿ ವಿಡಿಯೋವನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.